ಅಲ್ಲ ಇದು ಇದು ಕೂಡ ಅಟ್ಟು ಸಮ ತಗಲಾಕಿರುತ್ತೆ ಸುಮ್ಮನೆ ನಾಗಶ್ರೀ ಅಂತ ಇಟ್ಕೊಂಡಿಲ್ಲ ಅವರು ಆಲ್ರೆಡಿ ಒಂದ್ಸರಿ ಬಂದೋದ್ರು ಇಲ್ಲ ನನ್ನ ಸಿನಿಮಾ ಯಾವ್ದು ಮಾಡ್ದಿಲ್ಲ ನಾನು ನನ್ನ ಕೆಲಸಲ್ಲಿ ಇದ್ದೀನಿ ಅಂತ ಹೇಳಿದೆ ಬಟ್ ಆದ್ರೂ ಬಿಡ್ಲಿಲ್ಲ ಅವರು ನೀವೇ ಇರ್ಬೇಕು ಈ ಸಿನಿಮಾದಲ್ಲಿ ಅನ್ನೋದು ತುಂಬಾ ಹಠ ಹಿಡಿದು ಮೇಡಮ್ ನಾಗಶ್ರೀ ಅವ್ರು ಕರ್ಕೊಂಡ್ ಬಂದಿದ್ದಾರೆ ಅದರಿಂದ ಅವರ ಪ್ರೀತಿಗೆ ಬಾಗಿ ಇವರ ಆಸೆಗೆ ತಲೆಬಾಗಿ ಸಿನಿಮಾದಲ್ಲಿ ಬಂದಿದ್ದೀನಿ ಫಸ್ಟ್ ಟೈಮ್ ಒಂದು ಟೈಟಲ್ ಸಿನಿಮಾ ಪ್ಯಾರ್ ಅಂತ ಇಟ್ಬಿಟ್ಟು ಮಿಸ್ಟರ್ ಸುಪ್ರೀತ್ ಇದರಲ್ಲ ಒಂದು ಹುಡುಗಿನ್ ತಪ್ಕೊಳೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ ಅವ್ರಿ ನನಗೆ ಹಿಂಗ್ ಲುಕ್ ಕೊಡಿ ಅಂತ ಹೇಳಿದ್ದೀವ್ರಿ ಹಿಂಗ್ಲು ಕೊಡಿ ಅಂತ ಹೇಳ್ಕೊಟ್ಟವ್ರು ಇವ್ರೆ ಇಷ್ಟು ವರ್ಷಕ್ಕೆ ನಲವತ್ತು ವರ್ಷ ಸರ್ವೀಸಲ್ಲಿ ಒಂದು ಹುಡುಗಿನ್ ಹೇಗೆ ತಪ್ಪೋಗಬೇಕು ಅಂತ ಹೇಳ್ಕೊಟ್ಟು ಡೈರೆಕ್ಟರ್ ಇವ್ರೆ ಸರ್ ನೀವು ಹಿಂಗೆ ತಪ್ಕೋಬೇಕು ನೀವು ಹಿಂಗೆ ಇಲ್ಲೇ ನೋಡಬೇಕು ಸರಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಅರ್ಥ ಆಯ್ತಾ ನಿಮಗೆ ಅಲ್ಲ ಗೊತ್ತಿಲ್ಲಪ್ಪ ನಾನು ಈಗ ಇವತ್ತು ನೋಡೋಕೆ ಪ್ರೀತಿ ಮಾಡೋ ಸ್ಟೈಲ್ ಬೇರೆ ಇರ್ಬೋದೇನಲ್ವಾ ಗೊತ್ತಿಲ್ಲ ನನಗೆ ಆ ಆ ಪ್ರೀತಿ ಬರೋದಿಲ್ವಲ್ಲ ಅದೇ ಇವಾಗ ಅವ್ರಿ ನೋಡಣ ಇವ್ರು ಏನು ಹೇಳ್ತಾರೆ ಅನ್ನೋದು ನೋಡಿ ಆ ಡ್ರೆಸ್ ಕೂಡ ಅವರೇ ಡಿಸೈಡ್ ಮಾಡಿ ನಾನು ಡಿಸೈಡ್ ಮಾಡಿದ್ದೆ ಏನಿಲ್ಲ ಅದರಲ್ಲಿ ಇವ್ರು ಡಿಸೈಡ್ ಮಾಡಿರೋದು ಸರಿ ವೈಟ್ ಇರ್ಬೇಕು ವೈಟ್ ಮೇಲೆ ವೈಟ್ ಶಾಲೇ ಬೇಕು ಅಂತ ಹೇಳಿ ಹಿಂಗೆ ಮಾಡ್ಬೇಕಾದ್ರೆ ಓಕೆ ಡಸಂಟ್ ಮ್ಯಾಟರ್ ಅಲ್ಲ ಲಾಂಗ್ ಎಸ್ ಅವ್ರಿಗೆ ಏನು ಬೇಕು ಅದು ಅವ್ರಿಗೋಸ್ಕರ ಬಂದಿರೋ ಸಿನಿಮಾ ಇದು ಪ್ಯಾರ ಪ್ಯಾರ್ ಅಂತ ಹೇಳ್ತಾರೆ ಹೊರತು ಎಲ್ಲ ರವಿಚಂದ್ರನ್ ರವಿಚಂದ್ರನ ರವಿಚಂದ್ರನ್ ಹೇಳ್ತಾನೇ ಇದ್ದೀರ ರವಿಚಂದ್ರನೇ ಸಿನಿಮಾದಲ್ಲಿ ಯಾರು ಪ್ಯಾರ್ ಮಾಡೋವ್ರೆ ಇಲ್ಲ ಮಗಳನ್ನ ಕೊಟ್ಟಿದ್ದಾರೆ ಮಗಳ ಜೊತೆ ಒಂದು ಪ್ಯಾರಿದೆ ಅಲ್ಲೇನಮ್ಮ ಹಾಂ ಬೇರೆ ಪ್ಯಾರ್ ಇಲ್ಲ ಆ ಪ್ಯಾರ್ ನ ಸಾಯಿಸ್ಬಿಟ್ಟಿದ್ದಾರೆ ಮುಂಚೆ ಇದಾರ ಪ್ಯಾರು ಇದಾರ ಯಾರು ಹೇಳಲಿಲ್ಲ ನಮ್ ತಿಂಗಳಿಲ್ಲ ಸ್ಟೇಜ್ ಅಲ್ಲಿ ನೆಕ್ಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಆ ಪ್ಯಾರ್ ಬರುತ್ತೆ ಆಮೇಲೆ ಈ ಪ್ಯಾರ್ಗೆ ಹಾಡು ಇಲ್ಲ ಸಿನಿಮಾದಲ್ಲಿ ನೀವು ರವಿಚಂದ್ರ ಹಾಡು ಬಳ್ಳಿ ಹಾಡು ಮಾಡಿದ್ದೀನಪ್ಪ ನನಗೆ ಏ ತಗೊಂಡ್ರೆ ಐದು ದಿವಸ ಡೇಟ್ ಇದೆ ಎಲ್ಲ ಇದೆ ಎಲ್ಲ ಇದೆ ಅಂತಿರಲ್ಲ ನೀವು ಏನಿದೆ ಮುಗಿಸ್ಬೋದ ಅಂತ ನೀವ ನೀವೇ ಮಗಳೇ ಇಲ್ಲ ನನ್ನ ಜೊತೆ ಚೆಕ್ ಹದಿನೆಂಟು ವರ್ಷದ ಹುಡುಗಿ ಅಂತ ಹೇಳಿದೆ ಮಗು ಜೊತೆ ಇದೆ ಮಗಳ ಜೊತೆನೂ ಇಲ್ಲ ನೋಡಿ ಇದು ಹೆಂಗಿದೆ ಹೋಟಲ್ ಇಲ್ಲಿ ಟೋಟಲ್ ಓವರ್ ಆಲ್ ಪ್ಯಾರ್ ಲವ್ ಮೊಹಬ್ಬತ್ ಇಷ್ಟು ಏನಾರ ಇಟ್ಕೊಳ್ಳಿ ಅದಕ್ಕಿರೋ ತಾಕತ್ತು ಅದಕ್ಕಿರೋ ವ್ಯಾಲ್ಯೂನೇ ಬೇರೆ ಅದಕ್ಕೆ ಅದು ಬಿಟ್ಟರೆ ಪ್ರಪಂಚದಲ್ಲಿ ಏನೂ ನಡೆಯೋದೇ ಇಲ್ಲ ಇಲ್ಲಿ ಪ್ರತಿಯೊಬ್ಬರು ಎಮೋಷನಲ್ ಆಗಿದ್ದಾರೆ ತುಂಬ ಎಮೋಷ್ನಲ್ ಆಗಿದ್ದಾರೆ ಬಹುಶಃ ಅವಾಗ ಅದರಿಂದ ಅವ್ರ ಮಾತುಗಳು ಅದು ಒಳಗೆ ಆ ಪ್ರೀತಿ ತಡವರಿಸ್ತಾ ಇದೆ ಅದು ಏನೋ ಹೇಳ್ಬೇಕು ಅಂತ ಹೊರಟಿದ್ದಾರೆ ಸಿನಿಮಾದಲ್ಲಿ ಅವ್ರ ಆಸೆಗೆ ಅವ್ರ ಪ್ರೀತಿಗೆ ನಾನು ಜೊತೇಲಿ ಇರಬೇಕಂತ ಆಸೆ ಪಟ್ಟರು ಅದಕ್ಕೆ ಬಂದು ಸೇರ್ಕೊಂಡಿದ್ದೀನಿ ಇಲ್ಲಿ ಇನ್ನು ಅವರು ಎಷ್ಟು ಎಮೋಷ್ನಲ್ ಆಗಿ ನಾನು ಇಟ್ಕೊಂಡು ಬಳಸ್ಕೋತಾರೆ ಅನ್ನೋದು ಸುಪ್ರೀತ್ಗೂ ನಾಗಶ್ರೀಗೆ ಬಿಟ್ಟಿದ್ದು ಆ್ಯಂಡ್ ಶ್ರೀ ಆಲ್ಸೋ ಡೈರೆಕ್ಟರ್ ಅಂತ ಹೇಳಿದ ಮೇಲೆ ಅವ್ರಿಗೆ ಐ ತಿಂಕ್ ಸ್ವಲ್ಪ ಸ್ಟೋರಿ ಸೆನ್ಸ್ ಎಲ್ಲ ಸ್ವಲ್ಪ ಇರಬೇಕವ್ರಿಗೆಸ್ ಡೈರೆಕ್ಟರ್ ಅಂತ ತಕ್ಷಣ ಸೊ ಎಲ್ಲ ಸೇರ್ಕೊಂಡು ಒಟ್ಟಲ್ಲಿ ಅವರು ನನಗೆ ಒಂದು ಆಡ್ ತೋರಿಸಿದ್ರು ತುಂಬಾ ಕಡೆ ಹೋಗಿದ್ದಾರೆ ಅವ್ರು ಹೇಳದೆ ಕಾಶ್ಮೀರು ರಾಜಸ್ಥಾನ ಎಲ್ಲ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ ಪೋಸ್ಟ್ ಐ ತಿಂಕ್ ಸೆವೆಂಟಿ ಪರ್ಸೆಂಟ್ ಮುಗಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ ನನ್ ಪೋರ್ಷನ್ ಮಾತ್ರ ಬಾಕಿ ಇಟ್ಕೊಂಡಿದ್ದಾರೆ ಅನ್ಸುತ್ತೆ ಇವತ್ತು ನಾನು ಡೇಟು ಕೇಳಿಲ್ಲ ಅವರು ಪೋಸ್ಟ್ ಡಿಸೈನ್ ಕೊಡಿ ಫಸ್ಟ್ ಅಷ್ಟೇ ಅಲ್ಲ ರೀ ಶೂಟಿಂಗ್ ಮಾಡಿರಿ ನಾನು ಪೋಸ್ಟ್ ಇಟ್ಟಿದ್ದೆ ಅಲ್ಲೇ ತೈಲ ನಾನು ಫಸ್ಟ್ ಪೋಸ್ಟರ್ ಕೊಟ್ಬಿಡಿ ನೀವು ಪೋಸ್ಟರ್ ರಿಲೀಸ್ ಮಾಡಿ ನೀವು ಪ್ಯಾರು ರಿಲೀಸ್ ಮಾಡ್ಕೊಡಿ ನನಗೆ ಅಂತ ನಾನಂದ್ರೆ ಯಾವ ಫಂಕ್ಷನ್ಗೂ ಬರೋದಿಲ್ಲ ರೀ ನಾನು ನಾನು ಫಸ್ಟ್ ಸಿನ್ಮಾ ಸ್ಟಾರ್ಟ್ ಮಾಡಿ ಸಿನ್ಮಾ ಶೂಟಿಂಗ್ ಮಾಡಿದಾಗ ನಿಮ್ಗೆ ಅಲ್ಲೇ ಪೋಸ್ಟರ್ಸು ಪಿಕ್ಚರ್ಸು ಎಲ್ಲ ಸಿಗುತ್ತೆ ತಗೋ ಏನೇನು ಮಾಡಿದ್ರು ಅಯ್ಯೋ ಹಠ ಮಾಡು ಮಾಡೋರು ಅಂದರೆ ಕೊನೆಗೆ ನನಗೆ ಡೇಟ್ ಹೇಳಿ ರೀ ಡೇಟ್ ನನಗೆ ಗೊತ್ತೇ ಇರಲಿಲ್ಲ ಮೆಸೇಜ್ ಬರುತ್ತೆ ಅಷ್ಟೇ ಇಷ್ಟನೇ ತಾರೀಕು ಹನ್ನೆರಡುವರೆಗೆ ಬಂದ್ಬಿಡಿ ಅಂತ ಮೆಸೇಜ್ ಕಳಿಸೋರು ಅವರು ಇದ್ರೆ ಮತ್ತೆ ನಮಗೆಲ್ಲ ಮತ್ತೆ ಸೂತ್ರದಾರ ಇವರು ಭಾಮಾರಿ ಸರ್ ಅವ್ರು ಇಲ್ಲವೇ ಗೊತ್ತು ಹಾ ಅವರು ಆಕ್ಚುಲ್ ಆಗಿ ಸಿನಿಮಾಗೆ ನನಗೆ ಎರಡು ಸರಿ ಇವನ್ನ ನಾಗರ್ಶಿವನ ಕರ್ಕೊಂಡ್ಬಂದು ಪರಿಚಯ ಮಾಡಿ ಮಾಡಿದ್ದು ಒಟ್ಟಲ್ಲಿ ಸಿನಿಮಾದಲ್ಲಿ ನಾನು ಇದ್ದೀನಿ ನಾನು ಎಷ್ಟು ಚೆನ್ನಾಗಿರ್ತೀನಿ ಅದನ್ನ ಎಷ್ಟು ಚೆನ್ನಾಗಿ ಬಳಸ್ಕೊಳ್ತಾರೆ ಅಂದ್ರೆ ಸುಪ್ರೀತಿ ಬಿಟ್ಟಿದ್ದು ಅಲ್ವಾ ಓಕೆ ಸೊ ನಿಮ್ಗೆ ಬಿಟ್ಟು ಬಾರಾ ನಿಮ್ಗೆ ಬಿಟ್ಟಿದ್ದು ಥ್ಯಾಂಕ್ಸ್ ಬೇರೆ ಏನೇನು ಇದ್ರೆ ನೀವೇ ಕೇಳಿ ಏನು ಇನ್ನು ಕತೆ ಅವ್ರೇ ಹೇಳ್ಬಿಟ್ಟಲ್ಲ ಯಾರೀ ನನಗೆ ಕಾರು ಅದಕ್ಕೊಂದು ಸಪ್ರೇಟ್ ಪ್ರೆಸ್ಮೆಂಟ್ ಅಂತೀನಿ ಈಗ ನನಗೆ ಕ್ಯೂರಿಯಾಸಿಟಿ ಆಗುತ್ತೆ ಯಾರಪ್ಪ ನನ್ನ ಜೊತೆ ಕಾರ್ ಅದು ಸಪ್ರೇಟ್ ಆಗಿರ ಇನ್ಯಾರು ದೊಡ್ಡದಾಗಿ ಇರಬೇಕು ನನಗೆ ಅಂತ ಆಗಿರೋದು ಅಲ್ವಾ ಇಲ್ಲಿ ಹೇಳೋದು ರಿವೀಲ್ ಮಾಡಂಗಿಲ್ಲ ಎಲ್ಲರೂ ಹೇಳ್ಬಿಟ್ರಿ ಆ ಡೈರೆಕ್ಟರ್ ಬಿಟ್ಟರೆ ಟೀ ಕಾಫಿ ಕೊಡೋ ಒಂದು ಬಿಟ್ಟು ಎಲ್ಲರೂ ಹೇಳೋದಲ್ಲ ಇನ್ನು ಅವ್ನ ಒಳ್ಳೆ ಬಿಟ್ರಿ ಅಂದ್ರೆ ನೆಕ್ಸ್ಟ್ ಇನ್ನೊಂದು ಪ್ರೆಸ್ಮೆಂಟ್ ಇದ್ದೀನಿ ಇನ್ನು ಮಾತುಕತೆ ನಡೀತಾ ಇದೆ ಓಕೆ ಏನ ಅವ್ರಿಗೆ ಪಾಪ ಅವರು ದ ವೇ ಶಿ ಇಸ್ ಇಂಟ್ರೆಸ್ಟೆಡ್ ಇನ್ ದಿ ಪ್ರಾಜೆಕ್ಟ್ ಅವ್ರ ಹಠ ಏನು ಅಂದರೆ ನೀವೇ ಇರಬೇಕು ಅನ್ನೋದು ಒಂದು ಹಠ ಎರಡನೇ ಸರಿ ಬಂದಾಗ ಅವ್ರಿಲ್ಲ ಸರ್ ಈ ಸಿನಿಮಾದಲ್ಲಿ ನೀವಿದ್ರೆ ಮುಗಿಸ್ನಿದ್ರೆ ಮಾಡಲ್ಲ ಅನ್ನೋ ತಂದ್ರೆ ಹಠ ಹಿಡಿಕರು ಸರಿ ಆಯ್ತು ನಡೀರಿ ಅಂತ ಬಂದಿದ್ದೀನಿ ಅಷ್ಟೇ ಬೇರೆ ಅಂಡ್ ಅದಕ್ಕಿಂತ ಏನು ಬೇಕು ನನ್ನ ಪ್ರೆಸೆನ್ಸ್ ಅವ್ರಿಗೇನೋ ಮುಖ್ಯ ಅನ್ಸುತ್ತೆ ಅದರಿಂದ ಏನೋ ಚೆನ್ನಾಗಾಗುತ್ತೆ ಅಂತ ಅವರು ಅನ್ಕೋಬೇಕಾರೆ ಅದು ಅವರ ಇಷ್ಟ ಇನ್ನ ಚೆನ್ನಾಗಿ ಮಾಡ್ಕೊಳ್ಳೋದು ಅವರು ಬಿಟ್ಟಿದ್ದು ನಾನಂತೂ ಇನ್ನು ಮನಸ್ ಪೂರ್ತಿ ಕೊಳಗೆ ಎಂಟ್ರ ಎಷ್ಟ್ ಎಷ್ಟು ಚೆನ್ನಾಗಿ ಬಳಸ್ಕೊತರ ಅಂತ ಅವ್ರಿಗೆ ಬಿಟ್ಟಿದ್ದು ನೀನು ಹೇಳಿ ಸ್ಟಾರ್ಟ್ ಯುವರ್ ಇಂಟ್ರೋಡಕ್ಷನ್ ಹಾ ಇನ್ನೆಲ್ಲಾ प्यार ಹೇಳಿದ ತಕ್ಷಣ ಕೆಲ್ಸಗಳು ನಡೀತಿರ್ಲಿಲ್ಲ ಅದು ಅದು ತಡೆಯಟನೆಗಳು ಜಾಸ್ತಿ ಬರ್ತಾಯಿತ್ತು ಸರ್ ಹೇಳಿದೆ ಮಾಡದೆ ಹೆಂಗಿರುತ್ತೆ ಅನ್ನೋದಕ್ಕೆ ಒಂದಷ್ಟು ಸಿನ್ಮಾ ಮುಗಿಸು ಆಯ್ತು ನಾನು ಅದೆಲ್ಲ ಬರುತ್ತೆ ಅದಕ್ಕೆ ಅಂತ ಒಂದು ಕಾಲ ಬಂದ ಕ್ಲೀನ್ ಆಗಿ ಬಂದು ಹೇಳ್ತೀನಿ ರೆಡಿ ಪಿಕ್ಚರ್ ರೆಡಿ ಇದ್ದಾಗ ಸ್ಟೇಜ್ ಮೇಲೆ ಬಂದ್ಬಿಡೋಣ ಅಂತ ಇವತ್ತರ ಅದ್ರ ಬಗ್ಗೆ ಎಲ್ಲೂ ಮಾತಾಡಿದ್ದಾನೆ ನಾನು ಅಷ್ಟು ಆಯ್ತು ಒಂದು ಸೆವೆಂಟಿ ಪರ್ಸೆಂಟ್ ಆಗಿದೆ ಇನ್ನೊಂದು ಫಾರ್ಟಿ ತರ್ಟಿ ಪರ್ಸೆಂಟ್ ತರ್ಟಿ ಫೈವ್ ಪರ್ಸೆಂಟ್ ಹಾಕಿ ಸೇಮ್ ಏಳ್ದಂಗೆ ಇಪ್ಪತ್ತೆರಡು ಆಡಿಟ್ಕೊಂಡೇ ಬರ್ತೀನಿ ಸಿನಿಮಾದಲ್ಲಿ ಅದು ಪ್ರೇಮ್ ಲೋಕ ಅಂತ ಟೈಟ್ಲ್ ಇಲ್ಲೇ ಇರ್ಬೋದು ಬಟ್ ಪ್ರೇಮ್ ಲೋಕ ಮೀರೋ ಅಂತ ಒಂದು ಸಿನಿಮಾಂತ ತರ್ತಾ ಇದ್ದೀನಿ ಆದಷ್ಟು ಬೇಗ ಬರುತ್ತೆ ಇದಕ್ಕೆ ನಿಮ್ ಬಾಯಲ್ಲಿ ಅಂತ ಏನಾರ ಅನ್ಕೊಳಿ ನೀವು ಅಲ್ಲ ಬರ್ತೀನಿ ಅದ ಏನಾಗುತ್ತೆ ಅಂದ್ರೆ ಟೈಮ್ ತಗೋತಾ ಇದೆ ಸಿನಿಮಾ ಆರೆ ನಾನು ನಾಡಿನ ಫಿಫ್ಟಿ ಡೇಸ್ ಶೂಟಿಂಗ್ ಮಾಡಿದ್ದೀನಿ ಇನ್ನೊಂದು ಫಿಫ್ಟಿ ಡೇಸ್ ಶೂಟಿಂಗ್ ಇದೆ ಟೂನ್ ಡೇಸ್ ಶೂಟಿಂಗ್ ನಡೀತಾ ಇದೆ ಹಾಡುಗಳು ಸಾಕಷ್ಟಿದೆ ಟೈಮ್ ತಗೊಳ್ತಾ ಇದೆ ಸೊ ನಾನು ಅನೌನ್ಸ್ ಮಾಡಿದಾಗ ಏನಾಗುತ್ತೆ ಇನ್ನೇನು ಈ ಬಂದು ಜಾನುವರಿ ಬಂದ್ಬಿಡ್ತೀನಿ ಅಂತೀನಿ ಬಟ್ ಅದೇನೋ ಕಾರಣಕ್ಕೆ ಹೇಳ್ಕೊಂಡು ಹೋಗ್ತಾ ಇರುತ್ತೆ ಸೊ ಮತ್ತೆ ಜಾನುವರಿ ಬಂದಾಗ ನೀವುಗಳೂ ಒಂದು ಸಾವಿರ ಪ್ರಶ್ನೆಗೆ ಕೇಳಿದ್ರೆ ಯಾಕೆ ಹೇಳೋದು ಈ ಟೈಮಿಗೆ ಬರಲಿಲ್ಲ ಅಂತ ನೀವೇನೋ ಹೊಡಿತೀರ ನೀವೇ ಮಾಡೋದು ಜಾಸ್ತಿ ಅದು ಎಲ್ಲ ಕಡೆ ಸೊ ಇವೆಲ್ಲ ಹೇಳೋದು ಹೇಳೋದೇ ಬೇಡ ರೆಡಿ ಆದಮೇಲೆ ಹೇಳೋಣ ಅನ್ನೋದು ಒಂದು ಅಟ ಇಟ್ಕೊಂಡು ಕೂತಿದ್ದೀನಿ ಅಷ್ಟೇ ಈ ಸರಿ ಏನಂದ್ರೆ ವೆನ್ ದ ಟೋಟಲ್ ಪ್ರಾಡಕ್ಟ್ ಇಸ್ ನೈಂಟಿ ಫೈವ್ ಪರ್ಸೆಂಟ್ ರೆಡಿ ಅವಾಗ ಬಂದು ನಿಂತ್ಕೊಂಡಾಗ ಮಾತಾಡೋದಕ್ಕೂ ವಿಷಯ ಇರುತ್ತೆ ಹೇಳೋದಕ್ಕೂ ವಿಷಯ ಇರುತ್ತೆ ಅದೇನೋ ನಿಮ್ಗೆ ಗೊತ್ತಾಗ್ಬೋದು ನಾನು ಹೇಳೋದೇ ಬೇಕಾದ್ರೆ ನೆಕ್ಸ್ಟ್ ಟೈಮ್ ನಾನು ಏನ್ ಸ್ಟೇಜಲ್ಲಿ ಅದು ಈ ತರ ಸಿನಿಮಾ ಮಾಡಿದೀನಿ ಆ ತರ ಸಿನಿಮಾ ಮಾಡಿದೀನಿ ಅಂತ ನಾವು ನಲವತ್ತು ವರ್ಷಕ್ಕೆ ಯಾವತ್ತು ಹೇಳಿಲ್ಲ ಸಿನಿಮಾ ಪರದೆ ಮೇಲೆ ಬಿಡ್ತಿದ್ವಿ ಜನ ಸಿನಿಮಾ ಪರ್ದೇಲಿ ಮಾತಾಡೋರು ಇವತ್ತು ನಾವು ಹಿಂಗ್ ಕೂತ್ಕೊಂಡು ಸುಮ್ಮನೆ ನಾವು ಸಿನಿಮಾ ಹಂಗ್ ಮಾಡ್ತಾ ಇದೀವಿ ನಾವು ಹಿಂಗ್ ಮಾಡ್ತಾ ಇದೀವಿ ಅದೆಲ್ಲ ಏನು ನಡೆಯೋದಿಲ್ಲ ಇವತ್ತು ಪರ್ದೆ ಮೇಲೆ ನೋಡೋವ್ ಏನ್ ಹೇಳ್ತಾನಲ್ಲ ಸಿನ್ಮಾ ಅಲ್ಲಿ ಏನು ಕಾಣಿಸುತ್ತಲ್ಲ ಅದು ಫೈನಲ್ ಆಗಿ ಸಿನ್ಮಾ ಆಗೋದು ಅದೇ ತರ ಸಿನಿಮಾ ಮಾಡಬೇಕು ಜಾಸ್ತಿ ನಮ್ಮ ಸಿನಿಮಾ ಬಗ್ಗೆ ಮಾತಾಡಬಾರ್ದು ಅನ್ನೋದು ನನ್ನಲ್ಲಿರೋ ಆಟ ಆಟೋ ಐಸರಿ ಅದನ್ನ ಮಾಡ್ಕೊಂಡು ಸಿನಿಮಾ ಗೊತ್ತಾಗುತ್ತೆ ನಿಮ್ಗೆ ಗೊತ್ತಾಗುತ್ತೇನ್ಮಾ ಇವತ್ತೇನಾಗಿದೆ ಗೊತ್ತಾ ಸರ್ ಜಾಸ್ತಿ ಮಾತಾಡ್ತಾ ಇದ್ರೆ ಒನ್ ವಾರಕ್ಕೂ ಸಿನಿಮಾ ನಿಲ್ತಾ ಇಲ್ಲ ಫಿಫ್ಟಿ ಫಿಲಮ್ಸ್ ಅಟ್ಲೀಸ್ಟ್ ಫ್ರಮ್ ಜಾನ್ವರಿ ಟು ಫೆಬ್ರವರಿ ನೋಡಿದಂಗೆ ನನ್ಗೆ ಆಗ್ತಾ ಇರೋನ್ಗೆ ಒಂದ್ ವಾರನೂ ಒಂದ್ ದಿವಸ ಸಿನಿಮಾ ನಿಲ್ತಾ ಚೆನ್ನಾಗಿಲ್ಲ ನಿಲ್ಲೋದಿಲ್ಲ ಅಷ್ಟೇ ಅದಕ್ಕಿಂತ ಆನ್ಸರ್ಸ್ ಆಲ್ ತ್ರೂ ಹಿಸ್ಟ್ರಿ ಆಫ್ ಸಿನಿಮಾ ಐದು ಸಿನಿಮಾ ಸಕ್ಸಸ್ ಆಗುತ್ತೆ ನೂರು ಸಿನಿಮಾ ಬಂದಾಗ ಇನ್ನು ಐದು ಸಿನಿಮಾ ಅವ್ರು ಹಾಕಿರೋ ದುಡ್ಡು ಬರುತ್ತೆ ಇನ್ನು ತೊಂಬತ್ತು ಸಿನಿಮಾ ಫೇಲೇ ಆಗಿರೋದು ಇದು ಹಿಸ್ಟ್ರಿ ಆಫ್ ಸಿನಿಮಾ ಸಿನಿಮಾಗಳು ಹುಟ್ಟದಾಗಿಂದ ಬಂದಿರೋಂಥ ಕ್ಯಾಲ್ಕುಲೇಷನ್ ಇದು ಹಂಗೆ ನಡೆಯೋದು ಆ್ಯಂಡ್ ಇವತ್ತು ಇವ್ರ ಕನ್ನಡ ಸ್ಟೆಕಂಡಿ ಲಾಸ್ಟ್ ಪೊಸಿಷನ್ ಕಾಂಪಿಟೇಷನ್ ಬಂದ ಅದರ್ ಲ್ಯಾಂಗ್ವೇಜಸ್ ಜಾಸ್ತಿ ನಿಮಗೆ ತೆಲುಗು ಆಗಿರ್ಬೋದು ಮಲಯಾಳಮೋದು ಎಲ್ಲ ಜಾಸ್ತಿ ಆಯಿತು ಸೊ ಡೆಫಿನೆಟ್ಲಿ ಈ ಯಾವ ಟು ಫೇಸ್ ದಿ ಫೈಟ್ ಆ್ಯಂಡ್ ಅದು ಇವತ್ತಲ್ಲ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಮಾಡಬೇಕಾದ್ರೆ ನೀವು ಹೋರಾಟ ಮಾಡಲೇಬೇಕು ನೀವು ಯಾವ್ ಟು ಕಾಂಪಿಟ್ ಆಲ್ ಫೈವ್ ಲ್ಯಾಂಗ್ವೇಜ್ ಸಿನಿಮಾಸ್ ಇಟ್ ಈಸ್ ಎ ಮಸ್ಟ್ ನೋಡಿ ಚಿಕ್ಕ ಮಗು ಕ್ಲಾಪ್ ಹೊಡಿತೀ ನೀವು ಯಾರು ಹೊಡಿಲಿಲ್ಲ ಅದಕ್ಕೆ ಸಿನಿಮಾ ವರಿ ಬರೋದು ಇಟ್ಸ್ ಪಾರ್ಟ್ ಆಫ್ ದಿ ಪ್ರೋಸೆಸ್ ಅಲ್ವಾ ನೀವು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನೋಡೋದೇನು ಬರೀ ಗೆದ್ರ ಸಿನಿಮಾಗಳು ಮಾತ್ರ ನೋಡ್ತೀರಾ ಅವ್ರ ಸೌತಿರೋ ಸಿನಿಮಾಗಳು ಇಲ್ಲಿ ಬರೋದೇ ಇಲ್ವಲ್ಲ ಅದನ್ನು ಗೊತ್ತು ಅದಕ್ಕೆ ಅವರು ನಂತರ ಇನ್ನೂರು ಸಿನಿಮಾ ಮಾಡ್ತಾರೆ ಬೇರೆ ಭಾಷೆಯವರು ಬಟ್ ಬರಲ್ಲ ಇಲ್ಲಿ ಚೆನ್ನಾಗಿರೋ ಸಿನಿಮಾಗಳು ಮಾತ್ರ ಇಲ್ಲಿ ಬಂದು ಬಿದ್ದಾಗ ನಿಮ್ಮ ಎಲ್ಲ ಭಾಷೆ ಬೇರೆ ಸಿನಿಮಾಗಳು ಚೆನ್ನಾಗಿದೆ ನಮ್ಗೆ ನಮ್ ಚೆನ್ನಾಗಿಲ್ಲ ಅಂತ ನಿಮ್ಗೆ ಅನಿಸುತ್ತೆ ಅಲ್ಲಿಂದ ಗೆದ್ದಿರೋ ಸಿನಿಮಾಗಳು ಮಾತ್ರ ಇಲ್ಲಿ ಬರ್ತಿರೋದು ಸೋತಿರೋ ಸಿನಿಮಾಗಳು ಇಲ್ಲಿ ಬರೋದೇ ಇಲ್ಲ ಅಂದ ತಪ್ಪುಗಳು ಹೊಸದಲ್ಲ ತಪ್ಪುಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಕಾಣಿಸ್ತಾನೆ ಅಷ್ಟೇ ಅದನ್ನ ಚೆನ್ನಾಗಿ ಗುರುತಿಸ್ತೀರಾ ಅದಕ್ಕೆ ಚೆನ್ನಾಗಿ ಹೆಡ್ ಲೈನ್ ಕೊಡೋದು ಕಲ್ತಿದ್ದೀರಾ ಎಲ್ಲಾರು ಟೈಟ್ಲ್ ನಮ್ಮ ಹತ್ರ ಮಾಡೋದಕ್ಕಿಂತ ನಿಮ್ಮನ್ನು ಕೇಳಬೇಕು ಟೈಟ್ಲ್ಡೋದಕ್ಕೆ ಹೆಡ್ಲೈನ್ ತುಂಬ ಚೆನ್ನಾಗಿ ಕೊಡ್ತೀರಾ ನೀವು ಅದು ಕರೆಕ್ಟ್ ಇರ್ತದೆ ಅದೇ ತೊಂದರೆನೇ ಮಿಸ್ಟೇಕ್ಸ್ ಯಾರು ಯಾಕಂತರ ಮಾಡಿಲ್ಲ ರೀ ನಾಗರಾಜ್ ನಿಮ್ಗೆ ಹೇಳ್ತೀರ ನೀವು ಮಾಡಿದ್ರಲ್ವಾ ಮಾಡಿದಿರಲ್ವಾ ನೀವು ಲವ್ ಮಾಡಿದ್ದ ಏನ್ ಮಾಡಿದ್ದೀನಿ ಅಲ್ಲ ರೀ ಐದು ಜನ ನಿಜವಾಗ ಲವ್ ಮಾಡಿದಿರ ನೀವು ಕರ್ಕೊಂಡು ಓಡಾಡಿದ್ದೀರಾ ನೀವು ಯಾವ್ದೋ ಸ್ಕೂಲಲ್ಲಿ ಈಗ ನೋಡ್ರೋದಕ್ಕೆಲ್ಲ ಲವ್ ಲವ್ ಅನ್ಕೊಂಡ್ಬೋದು ಐದು ಹೆಸರು ಹೇಳ್ರಿ ಯಾಕೆ ನಮ್ಮದು ಮಾತ್ರ ಇಲ್ಲಿ ನಿಂತ್ಕೊಂಡು ಕೇಳ್ತೀರಾ ನೀವು ಮಾತ್ರ ಅಲ್ಲಿ ಕೆಳಕ್ ಬರ್ಬೇಕು ನಾವು ಹೇಳ್ರಿ ಪರ ಹೇಳ್ರಿ ಯಾಕೆ ಮದುವೆ ಮಗುವಾಗಿ ಮದುವೆ ಅಚ್ಚೆ ಮಗು ಮಗುವಾಗೋಗಿತ್ತು ಸಪ್ರೇಟ್ Æg það, múið það? En maður sá það voru? Have you finished your questions? I want to more. I'll bring them all the way to the top. Thank you. Thank you. Thank you.